ಮಾನ್ಯ ಸಭಾಧ್ಯಕ್ಷರೇ, ಇವರು ಸಣ್ಣ ಕಿರಾಣಿ, ಅತಿ ಸಣ್ಣ ಕಿರಾಣಿ ಅಂಗಡಿಯಲ್ಲಿ ಅವ್ಯಾಹತ ಮದ್ಯ ಮಾರಾಟ ಮಾಡುತ್ತಿರೋ ಬಗ್ಗೆ ಸರ್ಕಾರ ಗಮನಕ್ಕೆ ಬಂದಿದೆ, ಬಂದಿರುತ್ತದೆ ಅಂತಾರೆ. ಇದು ಸಾಮಾನ್ಯವಾಗಿ ನೋಡ್ಕೊಂಡು ಬಂದಿದ್ದೀವಿ, ಎಲ್ಲಾ ಸದನದಲ್ಲಿ ಇದೊಂದು ಚರ್ಚೆ ಆಗಿದೆ. ನಂದು ಸರ್ಕಾರಕ್ಕೆ, ವಿಶೇಷ ಹಣಕಾಸು ಸಚಿವರಿಗೆ ನನ್ನೊಂದು suggestion, why not government think of supplying this liquor through Swiggy, Zomato, ಮನೆ ಬಾಗಿಲಿಗೆ ಸರಬರಾಜು ಮಾಡಿ. ಯಾಕೆ ಸಣ್ಣ ಸಣ್ಣ ಕಿರ್- ಕಿರಾಣಿ ಅಂಗಡಿನಲ್ಲಿ ನಿಮ್ ಇನ್ಕಮು ಜಾಸ್ತಿ ಆಗುತ್ತೆ, ಆ ಜನ ಅಲ್ಲಿ ಹೋಗಿ ಓಡಾಡ್ತಾರೆ. ಮನೆ ಬಾಗಿಲಿಗೆ ನಾವು ಸ- ಸರಬರಾಜು ಮಾಡ್ತೀವಿ, ಝೊಮ್ಯಾಟೊ, ಸ್ವಿಗ್ಗಿ, ಗಿಗ್ ವರ್ಕರ್ಸ್ ತಗೊಂಡು ಮಾಡ್ತೀವಿ ಅಂತ.
ಓಕೆ, ಆಯ್ತು ಆಯ್ತು, ಈಗ ಚರ್ಚೆ ಬೇಡ, ಸಲಹೆ
ಈ ಮನೆ ಮನೆಗೆ
ಏನ್ ಸ್ವಾಮಿ ಇದು?
ಕೊಟ್ಟಿದ್ದೀರಿ. ಆಯ್ತು, ಸಲಹೆ ಕೊಟ್ಟಿದ್ದಾರೆ.
ಏನಿದು? What is this?
Sunil, ಕ್ವಶನ್ ಅವರ್ ಇದು.
ಮನೆ ಮನೆಗೆ ಪೊಲೀಸ್ ಇದ್ದಂಗೆ, ಮನೆ ಮನೆ ಪೊಲೀಸ್ ಕೊಟ್ಟಂಗೆ ಕೊಟ್ಬಿಡಿ ಇದನ್ನು.
ಸುನಿಲ್, ಕ್ವಶನ್ ಅವರ್. ಮಂತ್ರಿ ಉತ್ತರ ಕೊಡಿ. ಮಂತ್ರಿ ಆಯ್ತು,
ಅಲ್ಲ, ಮನೆ ಈಗ ಮನೆ ಮನೆಗೆ
ಏ, ಇವರ ಸರ್ಕಾರ
ಚರ್ಚೆ
ಆಗುತ್ತೂ ಸಪ್ಲೈ
ಇರುವಾಗ ಸೂಪರ್
ಬೇಡ, ಬೇಡ,
ಮಾಡ್ತಾ ಇದ್ದಾರೆ
ಮಾರ್ಕೆಟ್ ಅಲ್ಲಿ
ಕ್ವಶನ್ ಅವರ್.
ಸ್ವಿಗ್ಗಿ ಝೊಮ್ಯಾಟೊದಿಂದ.
ಉತ್ತರ ಕನ್ನಡ ಚರ್ಚೆ ಬೇಡ ನಿಮ್ಗೆ.
ಪರ್ಮಿಷನ್ ಕೊಟ್ಟಿದ್ರಲ್ಲ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ.